ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ 2D echo scanning ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ಥರದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. 24 ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ 24 ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. ECG, ultrasound scanning, lab, 2D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್ ಹೋಟೆಲ್ ಎದುರು, ಪಾವಗಡ. ಡಾಕ್ಟರ್ ಮುರಳಿ ಸ್ಕ್ಯಾನಿಂಗ್ ವೈದ್ಯರು, doctor Bharat orthopaedic, doctor HK Harshita. ಬನ್ನಿ, ಒಮ್ಮೆ ಭೇಟಿ ಮಾಡಿ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್, ಪಾವಗಡ.
ಮತ್ತು ನಮ್ಮ MH Narayanappa ಅವರನ್ನು ಇವತ್ತು ವಿಶೇಷವಾಗಿ ಅವರನ್ನು ಪ್ರಸಾದ ಸಹಕಾರ ಮಾಡಿದ್ದಾರೆ. ಅವರು ಒಂದು ಇದು ಮಾಡಿದ್ದಾರೆ, ಅವರು ಮೆಂಬರು. ಅದು ಇಲ್ಲಿ
ರಾಜ್ಯದ ಸುಪ್ರಸಿದ್ಧ ಪಾವಗಡದ ಶನಿಮಹಾತ್ಮ ದೇವಸ್ಥಾನಕ್ಕೆ ಮೂರನೇ ಶ್ರಾವಣ ಶನಿವಾರ ಭಕ್ತ ಸಾಗರ ಹರಿದು ಬಂದಿತ್ತು. ಇನ್ನು ಈ ಒಂದು ಭಕ್ತ ಸಾಗರ ಪಾವಗಡದ ಶನಿಮಹಾತ್ಮ ದೇವಸ್ಥಾನ ದರ್ಶನ ಮಾಡಿಕೊಂಡು ಅಲ್ಲಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಗೆ ಹೋಗುತ್ತಾರೆ. ಯಾಕಪ್ಪ ಅಂದರೆ ಶನಿ ದೇವರನ್ನು ಪೂಜೆ ಮಾಡಿದ ನಂತರ ಆಂಜನೇಯನನ್ನು ನೋಡಬೇಕು ಎಂಬ ಪ್ರತೀತಿ ಭಕ್ತರಲ್ಲಿ ನೆಲೆಯೂರಿದೆ. ಈ ಹಿನ್ನೆಲೆಯಲ್ಲಿ ಶನಿಮಹಾತ್ಮ ದೇವಸ್ಥಾನದಿಂದ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ ಪುರಸಭಾ ಕಚೇರಿಯ ಪಕ್ಕದಲ್ಲಿರುವ ಶ್ರೀಕೃಷ್ಣ ರಾಜೇಂದ್ರ ರೀಡಿಂಗ್ ಕ್ಲಬ್ನ ವತಿಯಿಂದ ಮತ್ತು ಪಾವಗಡದ ಪ್ರಖ್ಯಾತ ವೈದ್ಯರಾದ ಶ್ರೀ ಹರ್ಷ ನರ್ಸಿಂಗ್ ಹೋಮ್ನ ಮಾಲೀಕರಾದಂಥ ಡಾಕ್ಟರ್ MH ನಾರಾಯಣಪ್ಪನವರ ಸಹಾಯ ಸಹಕಾರ ಹಸ್ತದೊಂದಿಗೆ ಮೂರನೇ ಶನಿವಾರ ಪ್ರಯುಕ್ತ ಆಗಮಿಸಿದ ಭಕ್ತರಿಗೆ ಅನ್ನದಾಸೋಹದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಯಾವುದೇ ನೂಕುನುಗ್ಗಲು ಉಂಟಾಗದಂತೆ ಸರತಿ ಸಾಲಿನಲ್ಲಿ ಆಗಮಿಸಿದ ಭಕ್ತರು ಶಾಂತಿ ಮತ್ತು ನೆಮ್ಮದಿಯಿಂದ ಈ ಒಂದು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಇನ್ನು ಇದೇ ವೇಳೆ ಬಂದ ಭಕ್ತರು ಪ್ರಸಾದ ಸ್ವೀಕರಿಸಲು ಕುರ್ಚಿ ಮತ್ತು ಟೇಬಲ್ ವ್ಯವಸ್ಥೆಯನ್ನು ಸಹ ಕಲ್ಪಿಸಲಾಗಿತ್ತು. ಈ ವೇಳೆ ಈ ಒಂದು ಶ್ರೀಕೃಷ್ಣ ರಾಜೇಂದ್ರ ರೀಡಿಂಗ್ ಕ್ಲಬ್ನ ಸದಸ್ಯರು, ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ PH Rajesh ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಈ ದಿನ ಶ್ರಾವಣ ಶನಿವಾರ ಪ್ರಯುಕ್ತ ನಮ್ಮ KR ಕ್ಲಬ್ಬಿಂದ ಇದು 7ನೇ ವರ್ಷ. ಪ್ರತಿ ವರ್ಷನೂ ಮೂರನೇ ವಾರ, ನಾಲ್ಕನೇ ವಾರ ನಮ್ಮ ಕ್ಲಬ್ ವತಿಯಿಂದ ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದವನ್ನು ನಾವು ಈ ದಿನ ವಿತರಣೆ ಮಾಡ್ತಾಯಿದ್ದೀವಿ.
ದೇವರಿಗೆ ಆಶೀರ್ವಾದ ಮಾಡಲಿ ಅಂತ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ಶನಿವಾರ ಮತ್ತು ನಮ್ಮ MH Naranappa ಅವರನ್ನು ಇವತ್ತು ವಿಶೇಷವಾಗಿ ಅವರನ್ನು ಪ್ರಸಾದ ಸಹಕಾರ ಮಾಡಿದ್ದಾರೆ. ಅವರು ಒಂದು ಇದು ಮಾಡಿದ್ದಾರೆ, ಅವರು ಮೆಂಬರು. ಅದು ಇಲ್ಲಿರೋ ಎಲ್ಲ ಮೆಂಬರ್ಗಳಿಗೂ ನಾವೊಂದು ಧನ್ಯವಾದಗಳು ತಿಳಿಸ್ತಾ ಇದೇ.
ಕೃಷ್ಣರಾಜೇಂದ್ರ ಫ್ರೀ ರೀಡಿಂಗ್ ರೂಮ್ ಕ್ಲಬ್ನ ಅಧ್ಯಕ್ಷರಾದಂಥ ನರಸಿಂಹಮೂರ್ತಿಯವರು ಮಾತನಾಡಿದ್ದಾರೆ.
ನಮ್ಮ ಕಾನ್ಸೆಪ್ಟ್ ಯಾಕೆ ಬಂತು ಅಂದರೆ, ನಮ್ಮ ಕೃಷ್ಣರಾಜೇಂದ್ರ ಕ್ಲಬ್ ಒಳಗಡೆ ಬಂದು ಕಾಂಪೌಂಡ್ ಒಳಗೆ ಕೆಲವರು ಬುತ್ತಿ ಕಟ್ಕೊಂಡ್ಬಂದಿದ್ರು. ಆವತ್ತಿನ ದಿನ ನೀರು ಕೊಡಿ ನೀರು ಕೊಡಿ ಅಂತ ಕೇಳಿದ್ರು. ನಾವು ನಮ್ಮ ಕ್ಲಬ್ ಒಳಗಿದ್ದಿದ್ದ ನೀರು ಬಾಟ್ಲುಗಳು ಕೊಟ್ಟಿದ್ದು ರೂಢಿ ಆಯಿತು. ಆವಾಗ ನನ್ನ ಮನಸ್ಸಿಗೆ ಏನನ್ನಿಸ್ತು, ಪಾಪ ಅವ್ರು ನೀರು ಕೇಳೋಕ್ಕೆ ಹಿಂಗೆ ನೀರಿಗೆ ಕಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಸಾರಿ ನಾನೇ ಮಾಡಿದೆ, ಒಂದು 25 ಕ್ಯಾನ್ ತರಿಸ್ಬಿಟ್ಟು ನೀರು ಖಾಲಿ ನೀರನ್ನ ಕುಡಿಯೋ ನೀರನ್ನ ಒದಗಿಸಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟೆ. ಆ ನಂತರ ನಮ್ಮಲ್ಲಿ ಏನು ಮಾಡ್ತು, ನಮ್ಮ ಹುಡುಗರೆಲ್ಲ ನಮ್ಮ ಸದಸ್ಯರೆಲ್ಲ ಏನು ಮಾಡಿದ್ರು, ಹಣ ಒಂದೊತ್ತು ಊಟನಾದರೂ ಕೊಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಕ್ಷಣದಲ್ಲೇ ನಾವು ಅಡುಗೆಯನ್ನು ತಯಾರಿಸಿಸ್ಬಿಟ್ಟು ತಗೊಂಬಂದು ಒಂದು 150 kg ಅನ್ನನ ಮಾಡಿಸಿ ಚಟ್ನಿ ಅದ್ರ ಜೊತೆಗೆ ಒಂದು ಸ್ವೀಟು ಅಂತೇಳಿ ಮಾಡಿ ಅವರಿಗೆ ಅವತ್ತಿನ ದಿನ ಕೊಟ್ಟಿದ್ದಕ್ಕೆ ಭಾಳ ಸಂತೋಷಪಟ್ಟ ನಮ್ಮ ಸಂಘದ ಸದಸ್ಯರನ್ನು ಪ್ರತಿ ವರ್ಷವೂ ಇದನ್ನು ಇನ್ನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಸದಸ್ಯರು ಅವರವರ ಇಷ್ಟಾನುಸಾರ ದೇಣಿಗೆ ಕೊಟ್ಟು ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಕ್ಕೆ ಇನ್ನೂ ಹೆಚ್ಚಿನ ಬಲ ಕೊಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಅನ್ನ ಸಂತರ್ಪಣೆಯನ್ನು ಈ ಶ್ರಾವಣ ಶನಿವಾರದ 3 ವಾರಗಳನ್ನು ಸತತ 3 ವಾರನೂ ನಾವು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ಕೊಂಡು ನೀರು ಉಚಿತ ಅನ್ನ ಸಂತರ್ಪಣೆ ಇದನ್ನು.
ಇದೇ ವೇಳೆ ಹಿರಿಯ ಸದಸ್ಯರಾದಂಥ ಬದ್ರಿ ಶ್ರೀನಿವಾಸ್ ಅವರು ಮಾತನಾಡಿದ್ದಾರೆ.
ಸುಮಾರು ಸಾವಿರಾರು ಭಕ್ತಾದಿಗಳು ಬಂದು 3 ಶನಿವಾರಗಳು ಸಹ ಪ್ರಸಾದ ಅನ್ನ ಪ್ರಸಾದವನ್ನು ತಗೊಂಡು ಅವರು ಒಳ್ಳೇದಾಗಲಿ ಅಂತೇಳಿ ನಮಗೆ ಹಾರೈಸಿ ಹೋಗ್ತಾ ಇದ್ದಾರೆ. ದೇವರು ಶನಿಮಾತ್ಮ ಒಂದು ಅವರ ಕೃಪೆಯಿಂದ ಈ ಶಕ್ತಿ ಬಂದಿದೆ ಈ ಸಂಸ್ಥೆಗೆ.
ಇನ್ನು ಇದೇ ವೇಳೆ ಅಪಾರ ದೈವ ಭಕ್ತರು, ಕೊಡುಗೈ ದಾನಿಗಳು ಮತ್ತು ಶ್ರೀಕೃಷ್ಣ ರಾಜೇಂದ್ರ ರೀಡಿಂಗ್ ರೂಮ್ ಕ್ಲಬ್ನ ಸದಸ್ಯರಾದಂಥ ಬಾಲಾಜಿ ಸೀನಪ್ಪನವರು ಮಾತನಾಡಿದ್ದಾರೆ.
ಈಗ ದೇವಸ್ಥಾನದಲ್ಲಿ 12 ಗಂಟೆಗೆ ಊಟ ಇಡ್ತಾ ಇದ್ರು ಮೊದಲು.
ಮೊದಲು. ಹಾಂ.
ಮೊದಲು 12 ಗಂಟೆ ಇಡ್ತಾ ಇರುವಾಗ ಇರೋದ್ರಿಂದ ಹುಡುಗರು ಎಲ್ಲ ಬಂದಿರೋರು 7:30 8 ಗಂಟೆಗೆ ತಿಂಡಿ ತಿನ್ನೋದಿರೋದ್ರಿಂದ ತೊಂದರೆ ಆಗ್ತಾ ಇರೋದ್ರಿಂದ ನಾ ಎಲ್ಲ ಸದಸ್ಯರುಗಳು ಎಲ್ಲ ನೋಡಿಬಿಟ್ಟು ಮಾಡಿಬಿಟ್ಟು ಒಂದು 3,000 ಜನ, ಮೂರು ಪಾಲು ಅಂದರೆ 3,000 ಜನ ಇದು ಊಟ ಮಾಡ್ಬೋದು.
ಹಾಂ ಹಾಂ. ಹ್ಞೂ
ಅಷ್ಟು ಜನಕ್ಕೆ ಅರೇಂಜ್ಮೆಂಟ್ ಮಾಡಿ ಟೇಬಲ್ ಹಾಕ್ಸ್ಬಿಟ್ಟು ಬಡಿಸೋದಕ್ಕೆ ಕ್ಲೀನಾಗಿ ಕೂತ್ಕೊಂಡು ನೀರು ಕೊಟ್ಟು, ಮತ್ತೆ ಅವರು ನೀರು ಎಲ್ಲಿ ಸಿಗಲ್ಲ ಅಂತ ಇಲ್ಲಿಂದ ಬಾಟ್ಲಿಗಳು ತಗೊಂಡೋಗ್ತಾರೆ ಅಂತ ಸೌಕರ್ಯ ಮಾಡಿದ್ದಾರೆ.
ಹ್ಞೂ ಓಕೆ.
ಹಾಂ.
ಇನ್ನು ಈ ಒಂದು ದಾಸೋಹ ಸೇವಾ ಕಾರ್ಯಕ್ರಮದಲ್ಲಿ ರೀಡಿಂಗ್ ರೂಮ್ನ ಕಾರ್ಯದರ್ಶಿಗಳಂತ ನಂಜುಂಡಸ್ವಾಮಿ, ನಾಗರಾಜ ನಾಯ್ಕ, ಪುರಸಭಾ ಸದಸ್ಯರಂತ ಕಲ್ಪವೃಕ್ಷ ರವಿ, ಬ್ಯಾಂಕ್ ನಾರಾಯಣಪ್ಪ, ಪೊಟ್ಟು ಗೋವಿಂದಪ್ಪ, ಬೆಡ್ ಅಶ್ವಥ್, ಹಿರಿಯ ಗುತ್ತಿಗೆದಾರರಂತ ಶಂಕರ್ ರೆಡ್ಡಿ, ಪ್ರಮೋದ್ ಕುಮಾರ್ ಮತ್ತು ವಿನಾಯಕ ಸಪ್ಲೈಯರ್ನ Muddappa, gold Srinivas, bank Chandru, electrical Anji, Shri Harsha nursing ಹೋಮ್ನ bullet Iranna ಸೇರಿದಂತೆ ಮತ್ತಿತರ ಸ್ವಯಂ ಸೇವಕರು ಹಾಜರಿದ್ದರು.
ದೂರ ದೂರದಿಂದ ಶ್ರಾವಣ ಶನಿವಾರ ಪ್ರಯುಕ್ತ ಪಾವಗಡ ಶನಿಮಾತ್ಮ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗೆ ಉಚಿತವಾಗಿ ಅನ್ನದಾಸೋಹ ಏರ್ಪಡಿಸಿದ ಶ್ರೀ ಹರ್ಷ ನರ್ಸಿಂಗ್ ಹೋಮ್ನ ಖ್ಯಾತ ವೈದ್ಯರಾದಂಥ MH ನಾರಾಯಣಪ್ಪನವರಿಗೂ ಮತ್ತು ಶ್ರೀಕೃಷ್ಣ ರಾಜೇಂದ್ರ ರೀಡಿಂಗ್ ಕ್ಲಬ್ನ ಸದಸ್ಯರಿಗೂ ಎಲ್ಲರೇ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಾರತಿ ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.